Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ಅತ್ತೆ ಸೊಸೆಯ ಕತೆಗಳು. ಹೊಸ ಸಂಸಾರಕ್ಕೆ ಕಾಲಿಟ್ಟ ಲಲಿತಾ ಮನೆಯಲ್ಲಿ ಎಲ್ಲರನ್ನು ಗೆಲ್ಲಲು ತಯಾರಾಗಿದ್ದಳು. ಆದರೆ ಅವಳ ಅತ್ತೆ ಗಂಗಾದೇವಿ ಯಾರ ತಾನೇ ಸುಲಭವಾಗಿ ಒಪ್ಪಿಕೊಳ್ಳುತ್ತಾರೆ? ಸೊಸೆಗೆ ಏನಾದರೂ ತಪ್ಪು ಕಂಡರೆ ತಕ್ಷಣ ಗುಣುಗುತ್ತಾರೆ, ಸಿಕ್ಕಾಪಟ್ಟೆ ನಿಯಮಗಳು ಜಾರಿ ಮಾಡುತ್ತಾರೆ. ಇದು ಅತ್ತೆ ಸೊಸೆಯ ಹೃದಯ ಮುಟ್ಟಿದ ಕತೆಗಳು. ಮುಂದುವರಿಸೋಣ ಬನ್ನಿ. ಲಲಿತಾ ತುಂಬ ಸುಂದರ ಪುಟ್ಟ ಕಣ್ಣುಗಳಲ್ಲಿ ಕನಸುಗಳೊಂದಿಗೆ ಹೊಸ ಮನೆಗೆ ಬರುತ್ತಾಳೆ. ಅದ ಗಂಗಾದೇವಿ ಅವಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಬೇರೆಯವರಿಗೆ ಮುಗ್ಧ ನಗುವಿನಿಂದ ಮಾತಾಡಿಸುತ್ತಾಳೆ, ಎಲ್ಲರನ್ನು ಚೆನ್ನಾಗಿ ಹೊಂದಿಕೊಳ್ಳುತ್ತಾಳೆ. ಇದನ್ನು ದೂರದಿಂದ ನೋಡುತ್ತಾಳೆ. ಗಂಗಾದೇವಿ ಸೊಸೆಗೆ ಹೇಳುತ್ತಾಳೆ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಅಡುಗೆ ಮಾಡಬೇಕು, ಮನೆಯ ಎಲ್ಲ ಕೆಲಸವನ್ನು ಮಾಡಬೇಕು. ಅಕ್ಕಪಕ್ಕ ನೋಡುತ್ತಾಳೆ, ನಾನು ಏನ ಮಾಡಬೇಕು ಎಂದು ಭಯಪಡುತ್ತಾಳೆ. ಒಂದು ದಿನ ಲಲಿತಳಿಗೆ ಎದ್ದೇಳಲು ತಡವಾಗುತ್ತೆ. ಅತ್ತೆ ಹೇಳುತ್ತಾಳೆ, ಅಡುಗೆ ಮಾಡೋದು ಅತ್ತೆ ಕೆಲಸ, ಸೊಸೆ ಕೇವಲ ಕಾಫಿ ಕುಡಿಯಲು ಬರೋದು. ಗಂಗಾದೇವಿ ನಗುತ್ತಾ ಟಾಂಟ್ ಹೊಡಿತಾಳೆ. ಲಲಿತಳಿಗೆ ತುಂಬ ಬೇಜಾರಾಗುತ್ತದೆ. ತಪ್ಪು ಮಾಡಿಲ್ಲ, ಆದರೂ ಪ್ರತಿದಿನವೂ ನಾನು ಹೇಗೆ ಈ ಮನೆಯವರನ್ನೆಲ್ಲನೂ ಗೆಲ್ಲಬೇಕು ಎಂದು ಯೋಚಿಸುತ್ತಾಳೆ. ಒಂದು ದಿನ ಅವಳು ತನ್ನ ಅತ್ತೆಯ ಸಹಾಯವಿಲ್ಲದೆ ಅಡುಗೆ ಮಾಡಲು ಪ್ರಯತ್ನ ಮಾಡುವಾಗ ಗಂಗಾದೇವಿ ಅಲ್ಲಿಗೆ ಬಂದು ಕಿಡುಕುತ್ತಾಳೆ, ಲೇ, ಅಷ್ಟು ಉಪ್ಪು ಹಾಕಿದರೆ ನಾಳೆ ಎಲ್ಲ ಜನರು ಹಸಿವಿನಿಂದ ಇಲ್ಲಿಗೆ ಓಡಿ ಬರುತ್ತಾರೆ ಊಟಕ್ಕೆ ಅಂತ ತಮಾಷೆ ಮಾಡುತ್ತಾರೆ. ಹಾಗೆ ದಿನಾಲೂ ನಡೆಯುತ್ತಾ ಬರುತ್ತೆ. ಒಂದು ದಿನ ಗಂಗಾದೇವಿಗೆ ತೀವ್ರ ಜ್ವರ ಬಂದು ನರಳುತ್ತಾಳೆ. ಮಧ್ಯರಾತ್ರಿ ಆದರೆ ಅವಳಿಗೆ ತುಂಬ ಹೊಟ್ಟೆ ಹಸಿವಾಗುತ್ತೆ. ಅಂದು ಮಧ್ಯರಾತ್ರಿ ಎದ್ದು ಅಡುಗೆ ಮನೆಗೆ ಬಂದಾಗ ಅಲ್ಲಿ ತಯಾರಾಗಿದ್ದ ಬಿಸಿ ರೊಟ್ಟಿ ತಟ್ಟೆ, ತಾಜಾ ಅನ್ನ ಸಾರು ನೋಡಿ ಆಶ್ಚರ್ಯಪಟ್ಟಿದ್ದಳು. ಇದನ್ನು ನೋಡಿ ನೀನು ಮಾಡಿದೆ ಎಂದು ತಮಾಷೆಯಾಗಿ ಕೇಳುತ್ತಾಳೆ. ಲಲಿತಾ ನಗುತ್ತಾ ಹೇಳುತ್ತಾಳೆ, ಅತ್ತೆ, ನಿಮ್ಮ ಸೊಸೆ ಎಲ್ಲ ಕಲಿತುಕೊಂಡಿದ್ದಾಳೆ ಎಂದು ಹೇಳಿದಳು. ಸೊಸೆ ಮಾಡಿದ ರುಚಿಕರ ಊಟ ತಿಂದು ಮೌನವಾಗಿ ಬಿಟ್ಟರು. ಆ ದಿನದಿಂದ ಅವರು ಲಲಿತನ್ನು ತುಂಬ ಚೆನ್ನಾಗಿ ನೋಡಲು ಪ್ರಾರಂಭಿಸಿದರು. ಹಲವು ದಿನಗಳ ನಂತರ ಗಂಗಾದೇವಿ ಗೆಳತಿ ಮನೆಗೆ ಬಂದರು. ಆವಾಗ ಗಂಗಾದೇವಿ ಹೇಳಿದರು, ನಾನು ಮೊದಲು ಈ ನನ್ನ ಸೊಸೆಯನ್ನು ಸರಿಯಾಗಿ ನೋಡಿಲ್ಲ, ಅರ್ಥ ಮಾಡಿಕೊಂಡಿಲ್ಲ. ಆದರೆ ಅವಳು ತುಂಬ ಒಳ್ಳೆಯ ಹುಡುಗಿ, ತುಂಬ ಚೆನ್ನಾಗಿದ್ದಾಳೆ ಅಂತ ಹೇಳುತ್ತಾಳೆ. ನನ್ನ ಅತ್ತೆಯ ಬಾಯಿಯಿಂದ ಒಳ್ಳೆಯ ಮಾತು ಕೇಳಿ ಲಲಿತಳಿಗೆ ತುಂಬ ಖುಷಿಯಾಗತ್ತೆ. ಅಂದಿನಿಂದ ಸೊಸೆ ಮತ್ತು ಅತ್ತೆ ಒಳ್ಳೆಯ ಅಮ್ಮ ಮಗಳಾಗಿ ಇದ್ದರು. ತುಂಬ ಚೆನ್ನಾಗಿ ಇದ್ದರು. ಇಬ್ಬರು ಒಟ್ಟಿಗೆ ತಮಾಷೆ ಮಾಡಿಕೊಳ್ಳೋದು, ಅಡುಗೆ ಮನೆಯಲ್ಲಿ ಇದ್ದ ಎಲ್ಲ ಕೆಲಸವನ್ನು ಇಬ್ಬರು ಸರಿಯಾಗಿ ಹಂಚಿಕೊಂಡು ಮಾಡುತ್ತಿದ್ದರು. ಹೊರಗಡೆ ಸುತ್ತಾಡಲು ಇಬ್ಬರು ಜೊತೆಯಲ್ಲೇ ಹೋಗುತ್ತಿದ್ದರು. ಒಳ್ಳೆಯ ಫ್ರೆಂಡ್, ಸ್ನೇಹಿತರಂತೆ ಇದ್ದರು. ಒಟ್ಟಿಗೆ ಟಿವಿ ನೋಡುತ್ತಾ ತಮಾಷೆ ಮಾಡಿಕೊಂಡು ಕಾಲ ಕಳೆದರು.
ಈಗ ಇಬ್ಬರು ತುಂಬ ಚೆನ್ನಾಗಿರುತ್ತಾರೆ. ತಮಾಷೆಯಾಗಿ ಜಗಳ ಮಾಡುತ್ತಾರೆ, ಆದರೆ ಅಂತರಂಗದಲ್ಲಿ ಪ್ರೀತಿ ಇರತ್ತೆ. ಅಂದಿನಿಂದ ತುಂಬ ಖುಷಿಯಾಗಿ ಇರುತ್ತಾರೆ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಸಂಬಂಧ ಬೆಳೆಸುವುದಕ್ಕೆ ಮೊದಲು ಮನಸ್ಸು ತೆರೆಯಬೇಕು. ಇವೆಲ್ಲ ಅತ್ತೆ ಸೊಸೆಯ ಸ್ನೇಹದಿಂದ ಕಲಿತ ಪಾಠ. ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಂತೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Bye bye. ಇನ್ನೊಂದು ವಿಡಿಯೋಲಿ ಸಿಗೋಣ.